ಯಾಕೋ ನಿಮ್ಮ ಅವನ ಬಗ್ಗೆ ಹೀಗ್ ಮಾತಾಡ್ತಿದ್ಯಾ?
ಮಾವ, ಅಳಿಯ, ತಮ್ಮ ಅನ್ನೋ ಸಂಬಂಧಗಳು ಯಾವ್ದು ಉಳ್ಕೊಂಡಿಲ್ಲಮ್ಮ. ಅದನ್ನ ಉಳಿಸ್ಕೊಳ್ಳೋ ಆಸೆ ಈ ಮಹಾನ್ ಭಾವಂಗೂ ಇಲ್ಲ.
ಏನಾಯ್ತು ಸಾಹೇಬ್ರೆ?
ಮಾಡೋ ಕೆಲಸದಲ್ಲಿ ನಿಷ್ಠೆ ಪ್ರಾಮಾಣಿಕತೆ ಇರಲಿಲ್ಲ. ಕೆಲ್ಸದ ಬೆಲೆ ಏನು ಅಂತ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ನಾನೇ ಒಂದಷ್ಟು ದಿನ ಸಸ್ಪೆಂಡ್ ಮಾಡಿಸಿದ್ದೀನಿ.
ನಾನು ಭೂಮಿನ ಮದುವೆ ಆಗಿದ್ದೀನಿ ಅನ್ನೋ ಕೋಪದಲ್ಲಿ ನನ್ನ ಕೆಲ್ಸದಿಂದ ಸಸ್ಪೆಂಡ್ ಮಾಡಿಸಿರೋದು ಇವರು.
ನಾನು ಸೈಡಿಸ್ಟ್ ಅಲ್ಲ ಅಜಿತ್.
ನೀವ್ ಸೇರಿಸ್ತಾಗಿರೋದ್ರಿಂದನೇ ದೇವರಂತ ಶಾರದಾಕನ ಕಳ್ಕೊಂಡಿದ್ದು. ಕತ್ಲಾಗಿರೋ ಆಕಾಶದಲ್ಲಿ ಹೊಳೆಯೋ ನಕ್ಷತ್ರ ಆಗ್ಬೇಕು ಅನ್ಕೊಂಡೆ ಹೊರತು ಬಿಳಿ ಹಾಳೆ ಮೇಲೆ ಕಪ್ಪು ಚುಕ್ಕೆ ಆಗ್ಬೇಕು ಅನ್ನೋ ಆಸೆ ನನಗಿರ್ಲಿಲ್ಲ. ಆದ್ರೆ ಇವತ್ತಾಗೋಯ್ತು. ಅದು ಅದು ಇವಳಿಂದ.
ನಾನೇನಾದ್ರೂ ನಿಮ್ಮ ಹೈಯರ್ ಆಫೀಸರ್ ಹತ್ರ.
ನಿನ್ನಿಂದ ಇವಾಗಾಗಿರೋ ಉಪಕಾರನೇ ಸಾಕು. ಸಾಧ್ಯ ಆದ್ರೆ ಒಂದೇ ಒಂದ್ ಸೆಕೆಂಡು ನನ್ನ ಕಣ್ಮುಂದೆ ನಿಲ್ದೆ ಇಲ್ಲಿಂದ ದೂರ ಹೋಗ್ಬಿಡು. ಎಲ್ಲರೂ ದೂರ ಹೋಗ್ಬಿಡು.
ಅವತ್ತು ಅರ್ಧ ಆಗಿದ್ ಕೆಲ್ಸ ಇವತ್ತು ಪೂರ್ತಿ ಆಗ್ಬೇಕು ಭದ್ರ.
ನನ್ನ ಮಗಳ ಮೇಲೆ ಕೈ ಮಾಡಿ
ಬದುಕೋದು ಸುಲಭ ಅಲ್ಲ ಅಂತ ಅನ್ನಿಸ್ಬೇಕು ಅವಳಿಗೆ.
ಇವತ್ತು ಟೀ ಅಂಗಡಿಗೆ ಹೊರಟಿದ್ದಾಳೆ
ಒಬ್ಳೆ.
ಅವಳು ಟೀ ಅಂಗಡಿ ಸೇರಲ್ಲ ಮೇಡಮ್, ದಾರಿ ಮಧ್ಯ ಆಕ್ಸಿಡೆಂಟ್ ಆಗುತ್ತೆ.
ಪುರುಷೋತ್ತಮ್ಗೆ ಪ್ರಜ್ಞೆ ಬಂದಾಗ ತಿಳಿಸು ಅಂತ ಹೇಳಿದ್ರಲ್ಲ ಸರ್, ಅವ್ರಿಗೆ ಪ್ರಜ್ಞೆ ಬಂದಿದೆ.
ನೀವು ಯಾವುದೇ ಕಾರಣಕ್ಕೂ ಆ ಜಾಗ ಬಿಟ್ಟು ಕದಲ್ಬೇಡಿ. ನಾನು ಈಗಲೇ ಹದಿನೈದು ನಿಮಿಷದಲ್ಲಿ ಅಲ್ಲಿರ್ತೀನಿ.
ಸರಿ ಸರ್.
ಸತ್ಯಣ್ಣ ಫೋನ್ ಮಾಡಿದ್ರೆ ಆಗ್ಲೇ ಹೊರಟ್ರು ಅಂತ ಅತ್ತೆ, ನನ್ಗೆ ಯಾಕೋ ತುಂಬಾ ಗಾಬರಿ ಆಗ್ತಿದೆ.
ಸಂಜೆನೆ ಹೇಳಿದ್ರು.
ಸ್ಟೇಷನ್ ಹತ್ರ ಹೋಗ್ಬಿಟ್ಟು ಮುಗ್ಸೋಣ ಅನ್ಕೊಂಡೆ, ನನ್ನ ಕೆಲಸ ಇವಳೇ ಸುಲಭ ಮಾಡ್ಬಿಟ್ಟು.
ನಿಮ್ಮ ತಮ್ಮಂಗೆ ಏನೋ ತಂದಿದ್ದೀನಿ ಅಂತ ಹೇಳಿ.
ನನಗೋಸ್ಕರನ? ಏನಪ್ಪ ಅದು?
ಅವ್ರು ಎಕ್ಸ್ಪೆಕ್ಟೇ ಮಾಡದೇ ಇರೋಂಥದ್ದು.
ನಿಜವಾಗ್ಲೂ ನಿಜನಾ?
ಏ ಶ್ರವಣ್, ಏನ್ ನಿಜನಾ?
ಅಮ್ಮ, ನನ್ನ ಮಗಳು ಬದುಕಿದಾಳಂತಮ್ಮ.
ಮನಸ್ವಿನಿ ಹಾಗೂ ಶಾರದಾ ಅತ್ತೆ ಕೂತಿದ್ ಕಾರು ಕಾಡಿನ ಮಧ್ಯನೇ ಕೆಟ್ಟೋಗಿ ನಿಂತಿತ್ತು. ಮಧ್ಯ ರೋಡಲ್ಲಿ ಕಾರ್ ಕೆಟ್ಟಾಗ ಮಾವ ಮೆಕ್ಯಾನಿಕ್ನ ಕರ್ಕೊಂಡ್ ಬರ್ತೀನಿ ಅಂತ ಮನಸ್ವಿನಿನ ಶಾರದಾ ಅತ್ತೆ ಕೈಯಲ್ಲಿ ಕೊಟ್ಟು ಹೋಗಿದ್ದಾರೆ. ಮಾವ ಅಲ್ಲಿಂದ ಹೊರಟಿ ಐದರಿಂದ ಹತ್ತು ನಿಮಿಷಕ್ಕೆ ಯಾರೋ ಅಲ್ಲಿಗೆ ಬಂದಿದ್ದಾರೆ. ಕಾರ್ ಎಂಟ್ರಿ ಆಗೋ ಜಾಗದಲ್ಲಿ ಚಿಕ್ಕ ಪೊಲೀಸ್ ಚೌಕಿ ಇರಲೇಬೇಕು. ಅಲ್ಲಿ ಯಾವ್ಯಾವ ಗಾಡಿಗಳು ಎಂಟ್ರಿ ಆಗಿರುತ್ತೋ ಅದ್ರ ಎಲ್ಲಾ ರಿಜಿಸ್ಟ್ರೇಷನ್ ನಂಬರು ನೋಟ್ ಆಗಿರುತ್ತೆ. ಇದನ್ನ ನಾಳೆ ಬೆಳಿಗ್ಗೆಯಿಂದನೇ ನಾನು ಇನ್ವೆಸ್ಟಿಗೇಷನ್ ಮಾಡ್ತೀನಿ.
ನಿನ್ನ ಜೊತೆ ನನ್ನ ಕತೆ.